ಶವ ಹೂಳಲು ಸ್ಥಳವಿಲ್ಲದೆ ರಾಯಚೂರು ಜಿಲ್ಲೆಯ ಮಲ್ಲಟ ಗ್ರಾಮಸ್ಥರು ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ. ಶವ ಹೂಳಲು ಸ್ಥಳವಿಲ್ಲದೆ ಕಿಲೋಮೀಟರ್ ಗಟ್ಟಲೆ ಹಳ್ಳದಲ್ಲೇ ಶವವನ್ನ ಹೊತ್ತು ಅಲ್ಲಿನ ಗ್ರಾಮಸ್ಥರು ಸಾಗುತ್ತಾರೆ. ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಮಲ್ಲಟ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಗ್ರಾಮದ ದಲಿತ ಸಮುದಾಯದ ನಿವಾಸಿಗಳಿಗೆ ಸ್ಮಶಾನದ ಸ್ಥಳವೇ ಇಲ್ಲದಂತಾಗಿದೆ. ಈ ಬಗ್ಗೆ ಅನೇಕ ಸಲ ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿದ್ರೂ ಕೂಡ ಯಾವುದೇ ರೀತಿಯಾದಂತಹ ಪ್ರಯೋಜನ ಆಗಿಲ್ಲ. ನೆನ್ನೆ ದಲಿತ ಸಮುದಾಯದ ವ್ಯಕ್ತಿ ಮೃತಪಟ್ಟಿದ್ರು. ಶವ ಸಂಸ್ಕಾರಕ್ಕೆ ಹಳ್ಳದಲ್ಲಿಯೇ ಜೀವದ ಹಂಗು ತೊರೆದು ಶವ ಹೊತ್ತು ಸಾಗುತ್ತಾರೆ. ಶವ ಹೊತ್ತು ಸಾಗ್ತಾ ಇರುವಂತಹ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸ್ತಾ ಇರಬಹುದು. ಮುಂದಿನ ದಿನದಲ್ಲಿ ಸ್ಥಳ ನೀಡದಿದ್ರೆ ನಾವು ಹೋರಾಟವನ್ನ ಮಾಡ್ತೇವೆ ಅನ್ನುವಂತ ಎಚ್ಚರಿಕೆಯನ್ನ ಕೂಡ ನೀಡಲಾಗಿದೆ. ದಲಿತ ಸಮುದಾಯದ ನಿವಾಸಿಗಳಿಗೆ ಸ್ಮಶಾನದ ಸ್ಥಳವೇ ಇಲ್ಲ.
ಪರಿಸ್ಥಿತಿ ನಮ್ಮ ಪರಿಸ್ಥಿತಿ ಹೆಂಗಿದೆ ನೋಡು. ಎಲ್ಲಿ ಮಲ್ಲಿ ಮಲಗಿದ್ರೆ ನೀವೆಲ್ಲರೂ? ಕೇಂದ್ರ ಸರ್ಕಾರ ಇದೆ, ರಾಜ್ಯ ಸರ್ಕಾರ ಎಲ್ಲಿದೆ? ನ್ಯಾಯ ನಮ್ಗೆ ಬಡವರಿಗೆ ಕಣ್ಣಿರಿಲ್ವಾ? ಕಣ್ಣಿರಿಲ್ವಾ? ಆ?
ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಮಲ್ಲಟ್ ಗ್ರಾಮದಲ್ಲಿ ದಲಿತ ಸಮುದಾಯಕ್ಕೆ ಅಂತ್ಯ ಸಂಸ್ಕಾರ ಮಾಡಲು ಒಂದು ಭೂಮಿ ಇರುವುದಿಲ್ಲ. ಇದರ ಕುರಿತು ಮಾನ್ಯ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಸಾಕಷ್ಟು ಸಲ ಅರ್ಜಿ ಸಲ್ಲಿಸಿದ್ರು ಯಾವುದೇ ರೀತಿಯಿಂದ ಪ್ರಯೋಜನ ಆಗಿಲ್ಲ. ಮೊನ್ನೆ ರೀಸೆಂಟ್ಲಿ ದಲಿತ ಸಮುದಾಯದಲ್ಲಿ ರಾಮಣ್ಣ ಎಂಬ ಒಬ್ಬ ವೃದ್ಧ ಮರಣ ಹೊಂದಿದ್ದ. ಆ ಒಂದು ಸಂದರ್ಭದಲ್ಲಿ ಆ ಅಂತ್ಯ ಸಂಸ್ಕಾರಕ್ಕೆ ಹೋಗುವ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ರೀತಿಯಿಂದ ರಸ್ತೆ ಇರುವುದಿಲ್ಲ. ಹಾಗೆ ಹಳ್ಳದಲ್ಲೇನೆ ಹೋಗಿ ಬಿದ್ದು ಎದ್ದು ನೀರಿನಲ್ಲಿ ಬಿದ್ದು ಎದ್ದು ಅಂತ್ಯ ಸಂಸ್ಕಾರ ಮಾಡುವಂತ ಪ್ರಸಂಗ ನಿರ್ಮಾಣವಾಗಿದೆ. ಈಗಾಗಲೇ ವಿಡಿಯೋಗಳು ಹಾಕಿದ್ದೇವೆ.